ಯಾರನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಯಾರೋ ಇಲ್ಲಿ ಹೋಗ್ತಾ ಇದ್ರೆ ನಾನು ಪ್ರಶ್ನೆ ಮಾಡಕ್ ಬರಲ್ಲ. ನಿಮ್ಗೆ ಪಬ್ಲಿಕ್ ಲೈಫ್ ಅಲ್ಲಿ ಬಂದ್ರೆ ಯಾರನ್ನು ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು. That is called public life. ಪ್ರಶ್ನೆನ ನೀವು ಇಷ್ಟು ಕೇಳಿ, ಆದ್ರೆ ನಿಂದನೆಗಳಿದೆಯಲ್ಲ, ಪ್ರಧಾನಮಂತ್ರಿ ವಿಷಸರ್ಪ ಅನ್ನೋದು ಪ್ರಶ್ನೆ. ಇಷ್ಟು ಹೇಳಿ ನನಗೆ, ನಿಮ್ಮನ್ನು ನಾನು ಇಲ್ಲಿ ನಿಂತು ವಿಷಸರ್ಪ ನೀವು ಅಂದ್ರೆ ಸುಮ್ಮನೆ ಬಿಟ್ಬಿಡ್ತೀರ ನನ್ನ? Is not a common man. ದೇಶದ ಒಂದು ಪ್ರಧಾನಮಂತ್ರಿ ಅನ್ನ ನಾವು ಯಾವ ರೀತಿ ಎಷ್ಟು ಗೌರವಿಸ್ಬೇಕು. ಬೇರೆ ದೇಶಗಳಲ್ಲಿ ಮಾಡಿದ್ರೆ ತಗೊಂಡು ಗುಂಡಾಕ್ತಾರೆ. ನಮ್ದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಂವಿಧಾನ ಎಲ್ಲರಿಗೂ ಒಂದೇ ನ್ಯಾಯ ಕೊಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಕೊಡೋ ಗೌರವ ಆಗುತ್ತೆ ಈ ಮಾತು. ಅದರಿಂದ ನಾವ್ಯಾರು ಕೇಳಬಾರ್ದ? ನಾನು ನಿಂದಿಸೋದಿಲ್ಲ, ನಾನು ಪ್ರಶ್ನೆ ಮಾಡ್ತೀನಿ, ನೀವು ನನ್ನನ್ನು ಪ್ರಶ್ನೆ ಮಾಡಿ. ನಾನು ಪ್ರಶ್ನೆ ಮಾಡ್ ಮಾಡಿಸಿಕೊಳ್ಳುವ ಜಾಗದಲ್ಲಿ ಇದ್ದೀನಿ. ನನ್ನ ನೀನು ನೀವು ಕೂಡ ಪ್ರಶ್ನೆ ಮಾಡ್ಬೋದು. ಅಲ್ಲಿ ಹೋಗ್ತಿರೋರು ಪ್ರಶ್ನೆ ಮಾಡ್ಬೋದು. ನನ್ನ ಕುಂಟ ಕುರುಡ ಅನು ಅವ್ರಿಗೂ ಅದೇ ಅಧಿಕಾರ ಇದೆ ನನ್ನನ್ನು ಕೇಳೋದು. ಪ್ರಶ್ನೆ ನಿಂದನೆ ಇದೆಯಲ್ಲ, ತಪ್ಪು. ನಿಂದನೆ ಮಾಡ್ಬೋದು, ಏನ್ ಬೇಕಾದ್ರೂ ಪ್ರಶ್ನೆ.